Hi friends, Karnataka anganwadi recruitment ಇಪ್ಪತ್ತಿಪ್ಪತ್ನಾಲ್ಕು ಹೊಸ ನೋಟಿಫಿಕೇಷನ್ ಬಿಡುಗಡೆ ಆಗಿದೆ. ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸುತ್ತೇನೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ ಶೇರ್ ಮಾಡಿ. ಕರ್ನಾಟಕ ಅಂಗನವಾಡಿ ರಿಕ್ರೂಟ್ಮೆಂಟ್ ಇಪ್ಪತ್ತಿಪ್ಪತ್ನಾಲ್ಕರ ನೋಟಿಫಿಕೇಷನ್ ಬಿಡುಗಡೆ ಆಗಿದೆ. ಇಲ್ಲಿ ನಾವು ನೋಡಿದ್ರೆ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಉದ್ಯೋಗಗಳಿಗೆ ಅರ್ಜಿ ಆಹ್ವಾನ. ಶಿವಮೊಗ್ಗ ಜಿಲ್ಲೆಯ ಜುಲೈ ಮೂವತ್ತು ಶಿವಮೊಗ್ಗದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ಜಿಲ್ಲೆಯ ಏಳು ಶಿಶು ಅಭಿವೃದ್ಧಿ ಯೋಜನೆ ವ್ಯಾಪ್ತಿಯಲ್ಲಿ ಖಾಲಿ ಇರುವ ಎಲ್ಲ ತಾಲೂಕುಗಳ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿ ಉದ್ಯೋಗಗಳನ್ನು ಭರ್ತಿ ಮಾಡಲಿದೆ. ಗೌರವಧನ ಆಧಾರದ ಮೇಲೆ ಈ ಉದ್ಯೋಗಗಳಿಗೆ ಭರ್ತಿ ಮಾಡಲಿದೆ. ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿ ಉದ್ಯೋಗಗಳನ್ನು ಭರ್ತಿ ಮಾಡಲು ಅರ್ಹ ಮಹಿಳಾ ಮತ್ತು ಮಹಿಳಾ ಲಿಂಗತ್ವ ಅಲ್ಪಸಂಖ್ಯಾತ ಸ್ಥಳೀಯ ಅಭ್ಯರ್ಥಿಗಳಿಂದ ಆನ್ಲೈನ್ ಅರ್ಜಿ ಆಹ್ವಾನಿಸಿದೆ. ಅಂಗನವಾಡಿಯಲ್ಲಿ ಕೆಲಸ ಮಾಡಲು ಇಚ್ಛಿಸುವವರು ಈ ಸಮಯೋಗವನ್ನು ಪಡೆದುಕೊಳ್ಳಬೇಕಾಗಿದೆ. ಇನ್ನು ಸಂಪೂರ್ಣವಾಗಿ ನಾವು ಉದ್ಯೋಗಗಳನ್ನು ನೋಡಿದರೆ ಕಾರ್ಯಕರ್ತರು ಬಂದು ಮೂವತ್ತ್ನಾಲ್ಕು ಪೋಸ್ಟುಗಳು ಇವೆ ಮತ್ತು ಸಹಾಯಕಿಯರು ನೂರ ಹದಿನೆಂಟು ಉದ್ಯೋಗಗಳು ಮತ್ತು ಭದ್ರಾವತಿ ಕಾರ್ಯಕರ್ತೆಯರು ಪೋಸ್ಟು ಹದಿನ ಹತ್ತು ಉದ್ಯೋಗಗಳು ಇವೆ. ಸಹಾಯಕಿಯರು ಎಪ್ಪತ್ತೆರಡು ಉದ್ಯೋಗಗಳು. ಹೊಸನಗರ ವ್ಯಾಪ್ತಿಯಲ್ಲಿ ಬರುವ ಕಾರ್ಯಕರ್ತರು ಏಳು ಉದ್ಯೋಗಗಳು ವೇಕೆನ್ಸಿ ಇವೆ ಮತ್ತು ಸಹಾಯಕಿಯರು ಮೂವತ್ತೈದು ವೇಕೆನ್ಸಿ ಇವೆ. ಸಾಗರ ಕಾರ್ಯಕರ್ತೆಯರು ಉದ್ಯೋಗಗಳು ಇಪ್ಪತ್ತೊಂದು ಇಪ್ಪತ್ತೊಂದು ಉದ್ಯೋಗಗಳು ಇವೆ ಮತ್ತು ಸಹಾಯಕಿಯರು ಅರವತ್ತೆರಡು ಉದ್ಯೋಗಗಳು ಮತ್ತು ಶಿಕಾರಿಪುರ ಕಾರ್ಯಕರ್ತರು ವೇಕೆನ್ಸಿ ಬಂದು ಎಂಟು ಉದ್ಯೋಗಗಳು, ಸಹಾಯಕಿಯರು ಖಾಲಿ ಇರುವ ಉದ್ಯೋಗಗಳು ಐವತ್ತೈದು. ಸೊರಬ ಕಾರ್ಯಕರ್ ವ್ಯಾಪ್ತಿಯ ಬರುವ ಕಾರ್ಯಕರ್ತರ ವೇಕೆನ್ಸಿ ಉದ್ಯೋಗಗಳು ಬಂದು ಮೂವತ್ತೆಂಟು. ಇನ್ನು ಸಹಾಯಕಿಯರು ವೇಕೆನ್ಸಿ ಉದ್ಯೋಗಗಳು ಅರವತ್ತೈದು ಉದ್ಯೋಗಗಳಿವೆ. ಇನ್ನು ತೀರ್ಥಹಳ್ಳಿ ವ್ಯಾಪ್ತಿಯಲ್ಲಿ ಬರುವ ಖಾಲಿ ಇರುವ ಕಾರ್ಯಕರ್ತೆಯರು ಉದ್ಯೋಗಗಳು ಬಂದು ಒಂಬತ್ತು, ಸಹಾಯಕಿಯರು ಉದ್ಯೋಗಗಳು ನಲವತ್ತೊಂದು. ಮೊತ್ತ ಒಟ್ಟು ಉದ್ಯೋಗಗಳ ಸಂಖ್ಯೆ ಬಂದು ಐದುನೂರ ಎಪ್ಪತ್ತೈದು. ಇನ್ನು ಹೆಚ್ಚಿನ ಆಸಕ್ತ ಅಭ್ಯರ್ಥಿಗಳು ಇಲಾಖೆಯ website H T T P S Karnataka one dot K A R dot N I C dot in A B C D ಮೂಲಕ ಅಗತ್ಯ ದಾಖಲೆಗಳನ್ನು ಲಗತ್ತಿಸಿ ಆಗಸ್ಟ್ ಈ ತಿಂಗಳು ಆಗಸ್ಟ್ ಇಪ್ಪತ್ತೊಂಬತ್ತರೊಳಗೆ ಅರ್ಜಿ ಸಲ್ಲಿಸುವಂತೆ ಇಲಾಖೆಯ ಉಪನಿರ್ದೇಶಕರು ಪ್ರಕಟಣೆಯಲ್ಲಿ ತಿಳಿಸಿರುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಇಲಾಖಾ ವೆಬ್ಸೈಟ್ ಹಾಗೂ ಸಂಬಂಧಿಸಿದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಂದ ಪಡೆಯಬಹುದಾಗಿದೆ. ಅಂಗನವಾಡಿ ನೇಮಕಾತಿ ಇಪ್ಪತ್ತಿಪ್ಪತ್ನಾಲ್ಕು ಶಿವಮೊಗ್ಗ ಜಿಲ್ಲೆ ಐದುನೂರ ಎಪ್ಪತ್ತೈದು ಉದ್ಯೋಗಗಳು ಒಟ್ಟು ಇವೆ. ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪಾಸ್ ಆಗಿರಬೇಕು ಮತ್ತು ಕೊನೆಯ ದಿನಾಂಕ ಬಂದು ಈ ತಿಂಗಳು ಆಗಸ್ಟ್ ಇಪ್ಪತ್ತೊಂಬತ್ತು ಇಪ್ಪತ್ತಿಪ್ಪತ್ನಾಲ್ಕು ಕೊನೆಯ ದಿನಾಂಕ ಅಪ್ಲೈ ಮಾಡುವ. ಇವತ್ತೇ ಅರ್ಜಿಯನ್ನು ಸಲ್ಲಿಸಿ.